ಮುಂಬರುವ ಮೇ ಇಪ್ಪತ್ತೊಂದರಂದು ತೊರ್ಕೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರ ಐವತ್ತನೇ ವರ್ಷದ ಶತಮಾನೋತ್ತರ ಆಚರಣೆ ಅದ್ದೂರಿಯಾಗಿ ನಡೆಸಲಾಗುತ್ತದೆ ಎಂದು ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ ಹೇಳಿದರು.
ಅವರು ಗೋಕರ್ಣ ತೊರ್ಕೆ ರಾಮಕೃಷ್ಣ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಂಕೋಲಾ ತಾಲೂಕಿನ ಐದು ಶಾಲೆ ನೂರ ಐವತ್ತು ವರ್ಷ ಪೂರೈಸಿದ್ದು, ಇದರಲ್ಲಿ ನಮ್ಮ ತೊರ್ಕೆ ಶಾಲೆ ಒಂದು ಎನ್ನುವುದು ಹೆಮ್ಮೆಯಾಗಿದ್ದು, ಶಾಲೆಯನ್ನ ಕಟ್ಟಡ ನಿರ್ಮಿಸಲು ರಾಮಕೃಷ್ಣ ಹೊನ್ನಯ್ಯ ಕವರಿ ಅಂದಿನ ಕಾಲದಲ್ಲಿ ಜಾಗ ನೀಡಿದ್ದು, ಇವರನ್ನ ಸ್ಮರಿಸಿ ಭವ್ಯ ಇತಿಹಾಸದ ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗುವುದು. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ವಿಶ್ವದ ವಿವಿಧ ಕಡೆ ಉನ್ನತ ಉದ್ಯೋಗದಲ್ಲಿದ್ದು, ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಅಗತ್ಯ ಎಂದ ಅವರು, ಹಣಕಾಸಿನ ಅನುಕೂಲತೆಗೆ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಸೇರಿ ಸಹಕಾರ ನೀಡಬೇಕು ಎಂದರು. ಇದೇ ವೇಳೆ ಸ್ಮರಣ ಸಂಚಿಕೆಯನ್ನ ಹೊರತರಲು ನಿರ್ಧರಿಸಿದ್ದು, ಇದಕ್ಕೆ ಊರಿನ ಹಿರಿಯರಾದ ನಾಗೇಂದ್ರ ನಾಯಕ್ ರವಿಗೆ ಜವಾಬ್ದಾರಿ ನೀಡಿದ್ದಾಗಿ ತಿಳಿಸಿದರು. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿಗಳು, ಅವರ ಕುಟುಂಬ ವರ್ಗದವರು, ಊರಿನ ಜನ ಸೇರಿದಂತೆ ಎಲ್ಲರೂ ಪಾಲ್ಗೊಳ್ಳಲು ಕರೆ ನೀಡಿದರು.
ಇವತ್ತಿನ ದಿನ ನಮ್ಮ ತೊರ್ಕೆ ಶಾಲೆಯ ನೂರ ಐವತ್ತನೆಯ ವರ್ಷದ ಶತಮಾನೋತ್ತರ ಸುವರ್ಣ ಮಹೋತ್ಸವನ ಆಚರಣೆ ಮಾಡಬೇಕನ್ನುವಂತ ಎಲ್ಲರೂ ಸೇರಿದ್ದೇವೆ. ಈ ಶಾಲೆ ನೂರ ಐವತ್ತು ವರ್ಷ ತನ್ನ ಇತಿಹಾಸನ ಹೊಂದಿದ ಕುಮಟಾ ತಾಲೂಕಿನ ಕುಮಟಾ ತಾಲೂಕಿನಲ್ಲಿ ಐದು ಶಾಲೆಯಲ್ಲಿ ತೊರ್ಕೆ ಶಾಲೆಯು ಒಂದಾಗಿರುವುದರಿಂದ ಹೇಳಲಿಕ್ಕೆ ಭಾಳ ಸಂತೋಷವಾಗ್ತಿದೆ. ಈ ಶಾಲೆಯಲ್ಲಿ ಬಹಳಷ್ಟು ಜನ ಕಲಿತು ಮುಂದೆ ಹೋಗಿದ್ದಾರೆ. ಈ ಶಾಲೆಯನ್ನು ಕಟ್ಟಡ ಈ ಶಾಲೆಯನ್ನು ಕಟ್ಟಡವನ್ನು ಕಟ್ಟಲಿಕ್ಕೆ ನಮ್ಮೂರಿನವರಂಥ ರಾಮಕೃಷ್ಣ ಹೊನ್ನಯ್ಯ ಕೌರಿಯವರು ಈ ಇಪ್ಪತ್ತು ಗುಂಟೆ ಜಾಗವನ್ನು ಸಹ ದಾನವಾಗಿ ನೀಡಿದ್ದಾರೆ.
ಇದರಂತೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯ್ಕ್ ದೇವರಬಾವಿ, ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಮೋಹನ್ ನಾಯಕ್ ದೇವರಬಾವಿ ಮಾತನಾಡಿ, ಕಾರ್ಯಕ್ರಮದ ಯಶಸ್ವಿಗಾಗಿ ಸರ್ವರ ಸಹಕಾರ ಕೋರಿದ್ರು. ಇದೇ ಸಂದರ್ಭದಲ್ಲಿ ಶಾಲೆಯ ಇತಿಹಾಸ ಮತ್ತು ಕಾರ್ಯಕ್ರಮಕ್ಕೆ ಸಹಕಾರದ ಕುರಿತ ಕರಪತ್ರವನ್ನ ಬಿಡುಗಡೆಗೊಳಿಸಲಾಯಿತು.
ನೂರು ವರ್ಷದ ಶತಮಾನೋತ್ಸವ ಕಾರ್ಯಕ್ರಮವನ್ನು ನಾವು ಮಾಡಿದ ನಮ್ಗೆ ನೆನಪಿದೆ ತುಂಬ ಚೆನ್ನಾಗಿ.
ನೂರ ಐವತ್ತು.
ಅದಕ್ಕಿಂತ ಉತ್ತಮವಾಗಿ ಕಾರ್ಯಕ್ರಮ ಹೊರಬರಬೇಕು. ಯಾಕಂದರೆ ಇಲ್ಲಿ ಇಲ್ಲಿ ಕಲಿತಂಥ ಹಳೆ ವಿದ್ಯಾರ್ಥಿಗಳ ದೊಡ್ಡ ಸಮೂಹವೇ ಇದೆ. ಇಡೀ ರಾಜ್ಯದಲ್ಲೇ ಅಂತ ಹೇಳಿದ್ರು ಸಹ ತಪ್ಪಾಗಲಾರದು. ಇಡೀ ರಾಜ್ಯ ರಾಷ್ಟ್ರದಲ್ಲಿ ಇಲ್ಲಿ ಕಲಿ ಹಳೆ ಕಲಿತ ವಿದ್ಯಾರ್ಥಿಗಳು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಉಳಿದು ಈ ಊರಿನ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮವು ಅದೇ ರೀತಿಯಾಗಿ ನಮ್ಮ ಇಡೀ ರಾಜ್ಯದಲ್ಲೇ ಉತ್ತಮ ಕಾರ್ಯಕ್ರಮ ಆಗಬೇಕು ಅಂತ ನಾವು ಬಯಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ರತನ್ ಗಾಂವ್ಕರ್, ನಾಗೇಂದ್ರ ನಾಯಕ್, ಎನ್ಎಚ್ ನಾಯಕ್, ಬೀರಣ್ಣ ಕವರಿ, ನಾಗರಾಜ್ ಗೌಡ, ಸದಾನಂದ್ ನಾಯ್ಕ್, ತೊರ್ಕೆ ಯುವ ಸಂಘದ ಅಧ್ಯಕ್ಷ ದರ್ಶನ್ ನಾಯಕ್, ಅರುಣ್ ಕವರಿ, ಕುಮಾರ್ ಕವರಿ ತೊರ್ಕೆ, ಪರಮೇಶ್ವರ್ ಹಿತ್ತಲಮಕ್ಕಿ, ಮಾಣೇಶ್ವರ ಕವರಿ, ಶಂಕರ್ ನಾಯಕ್, ನಿವೃತ್ತ ಶಿಕ್ಷಕ ತಿಮ್ಮಣ್ಣ ನಾಯಕ್, ಉದಯ್ ಕವರಿ, ಮಹೇಶ್ ಕವರಿ, ಸುಧೀರ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತು ಕಾರವಾರ ತಾಲೂಕಾ ಘಟಕದ ನೂತನ ಪದಾಧಿಕಾರಿಗಳ ಹೊಣೆಗಾರಿಕೆ ಸ್ವೀಕಾರದ ಜೊತೆಗೆ ಯುವ ಬರಹಗಾರರ ಪುಸ್ತಕ ಬಿಡುಗಡೆ ಮಾಡುವ ಕನ್ನಡ ಸೇವಾ ಕಾರ್ಯಚಟುವಟಿಕೆಗಳ ಉದ್ಘಾಟನಾ ಸಮಾರಂಭವು ಕನ್ನಡ ಭವನ ಕಾರವಾರದಲ್ಲಿ ನೆರವೇರಿತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ವಾಸರೆ, ದಶಮಾನದಂಚನ್ನ ದಾಟಿ ನಿಂತಿರುವ ಕನ್ನಡದ ಪ್ರಾತಿನಿಧಿಕ ಸಂಸ್ಥೆಯ ಹೊಣೆಗಾರಿಕೆ ಬಹಳಷ್ಟಿದೆ. ಅದನ್ನ ಎಚ್ಚರಿಕೆಯಿಂದ ನಡೆಸೋಣ. ಓದುವ ಅಭಿಮಾನ ಆರಂಭಿಸಿದ್ದೇವೆ. ಅದರ ಪ್ರಯುಕ್ತ ಪುಸ್ತಕ ಭಿಕ್ಷೆಯ ಕಾರ್ಯಕ್ರಮ ಹಾಕಿಕೊಂಡಿದ್ದೇವೆ. ಜೊತೆಗೆ ಸಾಧಕರ ಮನೆಗೆ ತೆರಳಿ ಕಸಾಪದಿಂದ ಗೌರವಿಸುವ ಹೊಸ ಪರಂಪರೆ ಪ್ರಾರಂಭಿಸಿದ್ದೇವೆ. ಶಾಲೆಯೆಡೆಗೆ ಸಾಹಿತಿಗಳು ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯದ ಒಲವು ಮೂಡಿಸಲಾಗುವುದು. ಎಲ್ಲರನ್ನ ಒಂದಾಗಿಸಿಕೊಂಡು ಜಿಲ್ಲೆಯಲ್ಲಿ ಸಾಹಿತಿಗಳಲ್ಲಿ ಸೌಹಾರ್ದತೆ ಮೂಡಿಸಲು ಪರಿಷತ್ತು ಮುಂದಾಗಿದೆ ಎಂದರು. ಕಹಳೆ ಊದುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಿ ಯುವ ಬರಹಗಾರರ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದ ಕರಾವಳಿ ಮುಂಜಾವು ದಿನಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿಯವರು, ಪುಸ್ತಕಗಳ ಬಗೆಗೆ ಹೆಚ್ಚೆಚ್ಚು ಆಸಕ್ತಿ ಇರಲಿ, ಪುಸ್ತಕಗಳ ರಚನೆಯಲ್ಲಿ ಅಥವಾ ಬರೆಯುವಲ್ಲಿ ಧೈರ್ಯವಿರಬೇಕು. ಯುವ ಬರಹಗಾರರಿಗೆ ತರಬೇತಿ ನೀಡುವಂತಹ ಕಾರ್ಯಗಳನ್ನ ಹಮ್ಮಿಕೊಳ್ಳಿರಿ ಎಂದು ಕರೆ ನೀಡಿದರು. ಹೊಣೆಗಾರಿಕೆ ಸ್ವೀಕರಿಸಿ ಮಾತನಾಡಿದ ನೂತನ ತಾಲೂಕಾ ಅಧ್ಯಕ್ಷ ರಾಮನಾಯ್ಕರು ಮಾತನಾಡಿ, ಅತ್ಯಂತ ಜವಾಬ್ದಾರಿ ಹಾಗೂ ಜಾಗರೂಕತೆಯಿಂದ ಹೊಣೆಗಾರಿಕೆಯನ್ನ ಸ್ವೀಕರಿಸಿದ್ದೇನೆ. ಭಾಷಾ ಸೌಹಾರ್ದತೆಯಿಂದ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿ ಕನ್ನಡದ ಸೇವೆ ಮಾಡಲು ಮುಂದಾಗಿದ್ದೇವೆ. ಹಿರಿಯರ ಮಾರ್ಗದರ್ಶನ ನಮಗೆ ಇರಲಿ ಎಂದರು. ಬಿಡುಗಡೆಯಾದ ಪುಸ್ತಕಗಳ ಕುರಿತು ಸಾಹಿತಿಗಳಾದ ಎಸ್ಕೆ ಬಾರ್ಕೇರ ಹಾಗೂ ಮಿಲನ್ ಎಸ್ ನಾಯ್ಕರು ಮಾತನಾಡಿದರು. ಇನ್ನೋರ್ವ ಅತಿಥಿ ಜಿಲ್ಲಾ ಕಸಾಪದ ಗೌರವ ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್ ರವರು ಮಾತನಾಡಿ, ಕನ್ನಡದ ವಿಸ್ತಾರತೆ ಕಾರವಾರದಲ್ಲಿ ಹೆಚ್ಚಾಗಿದೆ. ಆಸಕ್ತ ಬರಹಗಾರರ ಪುಸ್ತಕಗಳ ಪ್ರಕಟಣೆಗೆ ವೈಯಕ್ತಿಕವಾಗಿ ಐದು ಸಾವಿರ ರೂಪಾಯಿ ಧನ ಸಹಾಯವನ್ನ ನೀಡುತ್ತೇನೆ ಎಂದರು. ಮುಖ್ಯ ಅತಿಥಿಯಾಗಿ ನಗರಸಭೆಯ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಪಾಲ್ಗೊಂಡಿದ್ದರು. ವೇದಿಕೆಯಲ್ಲಿ ಕಾರವಾರ ತಹಶೀಲ್ದಾರರಾದ ಎನ್ಎಫ್ ನೊರೋನಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಾಂತೇಶ್ ನಾಯಕ್ ಉಪಸ್ಥಿತರಿದ್ದು ಶುಭ ಕೋರಿದ್ರು. ಇದೇ ಸಂದರ್ಭದಲ್ಲಿ ಯುವ ಕವಿಗಳಾದ ಮಿಲನ್ ಎಸ್ ನಾಯ್ಕ್ ಹಾಗೂ ಎಸ್ಕೆ ಆಡಿನ್ ರವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಇಬ್ರಾಹಿಂ ಕಲ್ಲೂರ್, ಎಜಿ ಕೇರಳಿಕರ್, ಗಣಪತಿ ಮಾಂಗ್ರೆ, ಕೆಡಿ ಪೆಡ್ನೇಕರ್, ರವಿದಾಸ್ ನಾಯ್ಕ್, ದೇವಿದಾಸ್ ನಾಯ್ಕ್ ಮುಂತಾದ ನೂರಾರು ಅಜೀವ ಸದಸ್ಯರು, ಹಿತೈಷಿಗಳು ಪಾಲ್ಗೊಂಡಿದ್ದರು. ನಿವೇದಿತಾ ಕೊಳಂಬಕರ್ ಸಂಗಡಿಗರು ನಾಡಗೀತೆ ಹಾಡಿದ್ರು. ಈ ಸಂದರ್ಭದಲ್ಲಿ ಕಾರವಾರ ಕಸಾಪ ಘಟಕದ ಗೌರವ ಕಾರ್ಯದರ್ಶಿ ಬಾಬು ಶೇಖ್, ಇನ್ನೋರ್ವ ಕಾರ್ಯದರ್ಶಿ ಗಣೇಶ್ ಬಿಷ್ಟಣ್ಣನವರ್, ಖಜಾಂಚಿಗಳಾದ ಶಿವಾನಂದ್ ತಾಂಡೇಲ್, ರಮೇಶ್ ಗುನ್ಗಿ, ಮಾರುತಿ ಬಾಡ್ಕರ್ ಇದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳು ನೀಡಿರುವ ಎರಡು ದಿನಗಳ ಮುಷ್ಕರಕ್ಕೆ ಬೆಂಬಲ ನೀಡಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಹಾಗೂ ಸಿಐಟಿಯು ಸಂಘಟನೆಯವರು ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನ ನಡೆಸಿದರು.
ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ J C T U, J C T U, C I T U.
ಸೋಮವಾರ ಸರ್ದಾರ್ ವಲ್ಲಭಾಯ್ ಚಿಕ್ಕ ಮಕ್ಕಳ ಉದ್ಯಾನವನದಿಂದ ಮೆರವಣಿಗೆ ಕೈಗೊಂಡ ಸಂಘಟನೆಗಳ ಪದಾಧಿಕಾರಿಗಳು ಕೇಂದ್ರ ಸರ್ಕಾರ ಕಡಿತ ಮಾಡಿರುವ ಶೇಕಡಾ ನಲವತ್ತರಷ್ಟು ಅನುದಾನವನ್ನ ಮರಳಿ ಹಾಗೂ ಕಾರ್ಮಿಕರಿಗೆ ಶಾಸನಬದ್ಧ ಸವಲತ್ತುಗಳನ್ನು ನೀಡಬೇಕು ಎಂದು ಮನವಿ ಮೂಲಕ ಆಗ್ರಹಿಸಿದ್ದಾರೆ. ಬೆಲೆ ಏರಿಕೆ ಆಧಾರದಲ್ಲಿ ಇಪ್ಪತ್ತಾರು ಸಾವಿರ ಕನಿಷ್ಠ ವೇತನ ಹಾಗೂ ಐಸಿಡಿಎಸ್ ಯೋಜನೆಯನ್ನ ಕಾಯಂ ಮಾಡುವುದು ಹಾಗೂ ಎಲ್ಲಾ ನೌಕರರಿಗೂ ಮಾಸಿಕ ಪಿಂಚಣಿಯೊಂದಿಗೆ ನಿವೃತ್ತಿ ಸೌಲಭ್ಯ ಹಾಗೂ ಇನ್ನಿತರ ಬೇಡಿಕೆಗಳನ್ನು ಕೂಡಲೇ ಈಡೇರಿಸುವಂತೆ ಮನವಿ ಮೂಲಕ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಘಟನೆಗಳ ಪದಾಧಿಕಾರಿಗಳಾದ ಹರೀಶ್ ನಾಯ್ಕ್, ಆರ್ಎಂ ಮುಲ್ಲಾ, ಟಿಎಂ ಗುರು ಬನ್ನವರ, ಶೋಭಾ ಕುರಟ್ಟಿ, ಬ್ರಿಜಿಟಾ ಬ್ರಗಾಂಜಾ, ಹಸೀನಾ ಕಿತ್ತೂರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಬರಲಿ ಬಡವರ ಹೊಟ್ಟೆ ಮೇಲೆ ಬರೆಯಲಿ ಈ ನಾಲ್ಕು ಸರ್ಕಾರಕ್ಕೆ ಧಿಕ್ಕಾರ. ದಿನಕ್ಕೂ ದಿನ ಬೆಲೆ ಏರಿಕೆ ಮಾಡುವ ಈ ಸರ್ಕಾರಕ್ಕೆ ಧಿಕ್ಕಾರ.
ಇನ್ನು ಮುಂಡಗೋಡದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳು ನೀಡಿರುವ ಎರಡು ದಿನಗಳ ಮುಷ್ಕರಕ್ಕೆ ಬೆಂಬಲ ನೀಡಿ ಕರ್ನಾಟಕ ರಾಜ್ಯ ಕೂಲಿ ಕಾರ್ಮಿಕ ಸಂಘ ತಾಲೂಕಾ ಸಮಿತಿಯ ಪದಾಧಿಕಾರಿಗಳು ಸೋಮವಾರ ಮುಂಡಗೋಡ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಅರ್ಪಿಸಿದರು. ಪರಿವೀಕ್ಷಣಾ ಮಂದಿರದಿಂದ ಮೆರವಣಿಗೆ ಕೈಗೊಂಡು ಕೋರ್ಟ್ ಸರ್ಕಲ್ವರೆಗೂ ಬಂದು ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ರಸ್ತೆ ತಡೆ ನಡೆಸಿ ಮಾನವ ಸರಪಳಿ ರೂಪಿಸುತ್ತಿರುವಾಗ ವಾಹನ ಸವಾರರು ಸಂಘಟನೆಯವರನ್ನ ತಡೆದು ಯಾವ ಉದ್ದೇಶದಿಂದ ರಸ್ತೆ ತಡೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತೀರಿ ಎಂದು ತರ್ಕಕ್ಕೆ ಇಳಿದರು. ಇದರಿಂದ ಒಂದು ಗಂಟೆಗೂ ಹೆಚ್ಚು ಸಮಯ ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಸಿದ್ದಪ್ಪ ಸಿಮಾನಿಯವರು ಹಾಗೂ ಪೊಲೀಸರು ಪ್ರತಿಭಟನಾಕಾರರಿಗೆ ತಿಳಿ ಹೇಳಿ ರಸ್ತೆ ತಡೆಯುವುದನ್ನ ತಡೆದು ತಹಶೀಲ್ದಾರ್ ಕಚೇರಿಗೆ ಕಳುಹಿಸಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟರು.
ನಿರುದ್ಯೋಗ ನಿವಾರಣೆ ಆಗಲೇಬೇಕು, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗಲೇಬೇಕು. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕ್ಲಾಬ್ ಜಿಂದಾಬಾದ್. ಇನ್ಕ್ಲಾಬ್ ಭದ್ರತೆ ಬೇಕೇ ಬೇಕು. ಅಂಗನವಾಡಿ, ಬಿಸಿ ಊಟ, ಆಶಾ ಕಾರ್ಯಕರ್ತರಿಗೆ ಸಾಮಾಜಿಕ ಭದ್ರತೆ ನೀಡಲು ವಿಫಲವಾದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಶ್ರಮಿಕ ವಲಯಗಳ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಜಂಟಿ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿದ್ದ ರಾಷ್ಟ್ರವ್ಯಾಪಿ ಸಾರ್ವತ್ರಿಕ ಮುಷ್ಕರದ ಭಾಗವಾಗಿ ದಾಂಡೇಲಿಯಲ್ಲಿ ವಿವಿಧ ಸಂಘಟನೆಯ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ, ಸಭೆ ಹಾಗೂ ಮಾನವ ಸರಪಳಿಯನ್ನ ಮಾಡಿ ಪ್ರತಿರೋಧವನ್ನ ವ್ಯಕ್ತಪಡಿಸಿದ್ರು. ದಾಂಡೇಲಿ ನಗರದ ಸಿಐಟಿಯು ಕಚೇರಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಕಿತ್ತೂರು ಚೆನ್ನಮ್ಮ ವೃತ್ತದ ಮೂಲಕ ಹಾದು ಸರ್ಕಾರದ ಜನವಿರೋಧಿ ನೀತಿಯ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಸೋಮಾನಿ ವೃತ್ತದ ಬಳಿ ಸಮಾವೇಶಗೊಂಡಿತು.
ಅಲ್ಲಿ ಸೇರಿದ ಪ್ರತಿಭಟನಾಕಾರರು ಮಾನವ ಸರಪಳಿಯನ್ನ ಮಾಡಿ ಗಮನ ಸೆಳೆದರು. ನಂತರ ಬಹಿರಂಗ ಪ್ರತಿಭಟನಾ ಸಭೆ ನಡೆಸಿದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷ ಹರೀಶ್ ನಾಯಕ್, ಸಿಐಟಿಯು ಹಳಿಯಾಳ ತಾಲೂಕಾ ಸಂಚಾಲಕ ಸಲೀಂ ಸೈಯದ್, ಕರ್ನಾಟಕ ರಾಜ್ಯ ಮುನ್ಸಿಪಲ್ ನೌಕರರ ಸಂಘಟನೆಯ ಜಿಲ್ಲಾಧ್ಯಕ್ಷ D Samson, West Coast Employees ಯೂನಿಯನ್ನಿನ ಕಾರ್ಯದರ್ಶಿ ಭವರ್ ಸಿಂಗ್, ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷೆ ರತ್ನದೀಪಾ ಎನ್, ಅಂಗನವಾಡಿ ನೌಕರರ ಸಂಘಟನೆಯ ಪದ್ಮಾ ಕಾಳೆ ಮುಂತಾದವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಐಟಿಯು ಮುಖಂಡರಾದ ಗಣಪತಿ ನಾಯ್ಕ್, ದೇವರಾಜ್ ವಿಠಲ್ ರೇಣಕೆ, ಪೌರಕಾರ್ಮಿಕರ ಸಂಘಟನೆಯ ಅಧ್ಯಕ್ಷ ರಾಮಾಂಜನೇಯ, ಬಿಸಿಯೂಟ ನೌಕರರ ಸಂಘಟನೆಯ ಮೇರಿ ಬಂದಿ ಸೇರಿದಂತೆ ಹಲವಾರು ಸಂಘಟನೆಯ ಪ್ರಮುಖರು ಭಾಗವಹಿಸಿದ್ದರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.